ಸ್ವಯಂಚಾಲಿತ ರೌಂಡ್ ಕ್ಯಾನ್ ಲೇಬಲಿಂಗ್ ಯಂತ್ರವು ಸ್ವಯಂ ಅಂಟಿಕೊಳ್ಳುವ ರೀಲೇಬಲಿಂಗ್ ಪೇಪರ್ ಅನ್ನು ಬಳಸುತ್ತದೆ. ಲೇಬಲಿಂಗ್ ಸಿಲಿಂಡರ್ ಕ್ಲ್ಯಾಂಪಿಂಗ್ ವಿಧಾನವನ್ನು ಅಳವಡಿಸಿಕೊಳ್ಳುತ್ತದೆ, ಬಾಟಲಿಗಳನ್ನು ಸ್ವಯಂಚಾಲಿತವಾಗಿ ವಿಂಗಡಿಸಲಾಗುತ್ತದೆ, ಬಾಟಲ್ ಪ್ಲೇಸ್ಮೆಂಟ್ ಮತ್ತು ಲೇಬಲಿಂಗ್ ಅನ್ನು ಒಂದು ಸಮಯದಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಪ್ರಖ್ಯಾತ ಬ್ರ್ಯಾಂಡ್ ಕಾನ್ಫಿಗರೇಶನ್ಗಳನ್ನು ಅಳವಡಿಸಿಕೊಳ್ಳುವುದು, ಯಂತ್ರದ ಸ್ಥಿರತೆಯನ್ನು ಸುಧಾರಿಸುವುದು. ಸಲಕರಣೆಗಳ ಸ್ಥಿರತೆ ಮತ್ತು ವಿದ್ಯುತ್ ಘಟಕಗಳನ್ನು ಸುಧಾರಿಸಲು ಕಾನ್ಫಿಗರೇಶನ್ಗಳು. ಲೇಬಲ್ ಮಾಡಿದ ನಂತರ, ಅದು ಸುಂದರವಾಗಿರುತ್ತದೆ, ದೃಢವಾಗಿರುತ್ತದೆ, ಸ್ವತಃ ಬೀಳುವುದಿಲ್ಲ ಮತ್ತು ಹೆಚ್ಚಿನ ಉತ್ಪಾದನಾ ದಕ್ಷತೆಯನ್ನು ಹೊಂದಿರುತ್ತದೆ.